ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂಥ ಪ್ರಮುಖ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಈಗ ಆಸ್ ಯೂಶುವಲ್ ಸ್ಟಾಕ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋ ನನ್ನ ಮುಂದೆ ತರ್ತಾ ಇದ್ದೀನಿ. ಕ್ಲಿಯರ್ ಏನೇನು ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಟೂ ಫಾರ್ಟಿ ಪಾಯಿಂಟ್ಸ್ ಅಥವಾ zero point six zero percent down fall ಕಂಡು ಬಂದಿದೆ. ಓಪನಿಂಗ್ ಫ್ಲಾಟ್ ಇತ್ತು, ಅದರ ನಂತರ ಡೌನ್ ಆಗಿದೆ. So over all American market down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲದೆ ಇರಬಹುದು. ಹದಿನೇಳು ಪಾಯಿಂಟ್ಸ್ ಅಥವಾ zero point eleven percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಾಸ್ಡಾಕ್. ನಂತರ ನಾವು ನಮ್ಮ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡೋದಾದ್ರೆ, ಇನ್ಫೋಸಿಸ್ ಅಲ್ಲಿ ನೋಡಬಹುದು, around two percent down fall ಕಂಡು ಬಂದಿದೆ. I C I C bank ಅಲ್ಲೂ ಕೂಡ ಹತ್ತತ್ರ ಎರಡು ಪರ್ಸೆಂಟ್ ಅಂತಾನೆ ಹೇಳ್ಬೋದು. H D F C bank ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ವಿಪ್ರೋ ಡೌನ್ ಇದೆ ಒಂದೂವರೆ ಪರ್ಸೆಂಟ್. ಡಾಕ್ಟರ್ ರೆಡ್ಡಿಸ್ ಪಾಸಿಟಿವ್ ಇದೆ. ಸೊ ಮಿಕ್ಸ್ಡ್ ರಿಯಾಕ್ಷನ್ ಅಂತ ಹೇಳ್ಬೋದು. ಆದ್ರೆ ಡೌನ್ ಬಂದಿರೋ ಕಡೆ ಒಂದೂವರೆ ಎರಡು ಪರ್ಸೆಂಟ್ ಹತ್ತತ್ರ ಡೌನ್ ಫಾಲ್ ಬಂದಿದೆ ವಿಪ್ರೋ, I C I C ಹಾಗೂ ಇನ್ಫೋಸಿಸ್ ಅಲ್ಲಿ. ನೋಡೋಣ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತೇವೆ ಅಂತ. ನೆಕ್ಸ್ಟ್ ನಾವು F I S D S activities ಕಡೆ ಬರೋದಾದ್ರೆ, ಫೈನಾನ್ಷಿಯಲ್ ಇಯರ್ ನ ಮೊದಲನೇ ದಿನ ಎಫ್ ಐ ಎಸ್ ಐನೂರ ಇಪ್ಪತ್ತೆರಡು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದರೆ, ಡಿ I S ಸಾವಿರದ ಇನ್ನೂರ ಎಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಮೊದಲನೇ ದಿನ ಅಂತೂ ಸೆಲ್ಲಿಂಗ್ ಅಲ್ಲಿ ಎಂಡ್ ಮಾಡಿದ್ದಾರೆ F I S. D I S ಕಡೆಗಿಂದ ನೆಟ್ ಬೈಯಿಂಗ್ ಕಂಟಿನ್ಯೂ ಆಗಿದೆ. ನೋಡೋಣ ಇವರು ಇವತ್ತು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ. ನೆಕ್ಸ್ಟ್ ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ಗೆ ಬರೋದಾದ್ರೆ, March G S T collection data release ಆಗಿದೆ. ಸೊ ನೀವು ಇಲ್ಲಿ ನೋಡಬಹುದು, G S T collections hit rupees one point seven eight lakh crore in March, second highest ever. So ಎರಡನೇ ಅತಿ ಹೆಚ್ಚು ಜಿ ಎಸ್ ಟಿ ಕಲೆಕ್ಷನ್ ಕಳೆದ ತಿಂಗಳಲ್ಲಾಗಿದೆ. ಇದು ಎಕಾನಮಿ ಸ್ಟ್ರಾಂಗ್ ಇದೆ ಅನ್ನುವಂತ ಸಂದೇಶವನ್ನು ಕೊಡುತ್ತೆ. ಯಾಕಂದ್ರೆ ಜಿ ಎಸ್ ಟಿ ಕಲೆಕ್ಷನ್ ಯಾವಾಗ ಆಗುತ್ತೆ? ಪರ್ಚೇಸ್ ಮಾಡಿದಾಗ ಜನ. ಸೊ ಜನ ಪರ್ಚೇಸ್ ಮಾಡ್ತಿದ್ದಾರೆ ಅಂತಂದ್ರೆ ಜನರ ಕೈಯಲ್ಲಿ ಲಿಕ್ವಿಡಿಟಿ ಇದೆ, ಅಂದ್ರೆ ಹಣ ಇದೆ, ಸ್ಪೆಂಡ್ ಮಾಡ್ತಿದ್ದಾರೆ. ಸೊ ಎಕಾನಮಿ ಸ್ಟ್ರಾಂಗ್ ಇದೆ ಅನ್ನುವಂತ ಒಂದು ಇಂಡಿಕೇಶನ್ ಅನ್ನ ಕೊಡುತ್ತೆ ಜಿ ಎಸ್ ಟಿ ಕಲೆಕ್ಷನ್ ಜಾಸ್ತಿ ಪ್ರಮಾಣದಲ್ಲಿ ಆಗೋದು. ಓವರ್ ಆಲ್ ಸೆಕೆಂಡ್ ಹೈಯೆಸ್ಟ್ ಅನ್ನು ಅಚೀವ್ ಮಾಡಿದೆ. ಇದು ಖಂಡಿತ ಮಾರ್ಕೆಟ್ಗೆ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಂತ ಮಾರ್ಕೆಟ್ ಅಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ ಅಂತಲ್ಲ, ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸುದ್ದಿಗಳು. ನೆಕ್ಸ್ಟ್ ಇನ್ನೊಂದು ನ್ಯೂಸ್ಗೆ ಬಂದ್ರೆ, ಡಿಫೆನ್ಸ್ ಕಡೆ ನೋಡಬಹುದು, India's defence exports cross twenty one thousand crore mark. So big ಬದಲಾವಣೆಗಳು ಅಂತಾನೆ ಹೇಳ್ಬೋದು. ಇಪ್ಪತ್ತೊಂದು ಸಾವಿರ ಕೋಟಿಯನ್ನ ತಲುಪಿದೆ ಎಕ್ಸ್ಪೋರ್ಟ್ಸ್, ನಮ್ಮ ಡಿಫೆನ್ಸ್ ಸೆಕ್ಟರ್ ಇಂದ ರಫ್ತಾಗಿರುವಂತ ಮೊತ್ತ. ಸೊ ಹಿಂದೆಲ್ಲ ಬರೀ ಇಂಪೋರ್ಟ್ ಮಾಡ್ಕೊಳ್ತಿದ್ದವರು ಈಗ ರಫ್ತು ಮಾಡ್ಲಿಕ್ಕೂ ಕೂಡ ಶುರು ಮಾಡಿದ್ವಿ. ಖಂಡಿತ ಸಣ್ಣ ಅಮೌಂಟ್, ಆದ್ರೆ ಗ್ರಾಜುಯಲ್ ಆಗಿ ಖಂಡಿತ ಇಂಪ್ರೂವ್ ಆಗುವಂತ ಎಲ್ಲ ಲಕ್ಷಣಗಳು ನಮ್ಗೆ ಕಾಣ್ತಾ ಇದೆ. ಅದರ ಮೊದಲ ಹೆಜ್ಜೆನೆ ಇದು ಅಂತ ಹೇಳ್ಬೋದು. ಇದಕ್ಕಾಗಿ ನೀವು ಬೇಕಿದ್ರೆ ಇವತ್ತು ಡಿಫೆನ್ಸ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ಇರುತ್ತೆ ಅಂತ. ಹಾಗಂತ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ ಅಂತ ಅಲ್ಲ, ಬಟ್ ಒಳ್ಳೆ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಈ ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕ್ ಅನ್ನ. ಸೊ ನೋಡೋಣ ಡಿಫೆನ್ಸ್ ಸ್ಟಾಕ್ಗಳಲ್ಲಿ ಯಾವ ರೀತಿ ಇವತ್ತು ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಆದಿತ್ಯ ಬಿರ್ಲಾ ಫ್ಯಾಷನ್ ಇವತ್ತು ಸುದ್ದಿಯಲ್ಲಿರುತ್ತೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು, ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ತನ್ನ ಮಧುರಾ ಫ್ಯಾಷನ್ ಅನ್ನ ಡಿಮರ್ಜ್ ಮಾಡುವಂತ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೊರಟಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ ಡಿಮರ್ಜ್ನ ಕಾರಣಕ್ಕೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡ್ಬೋದು. ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಬಿರ್ಲಾ ಗ್ರೂಪ್ನ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಫ್ಲಾಟ್ ಇದೆ, ಫೈವ್ ಇಯರ್ಸ್ ಅಲ್ಲೂ ಕೂಡ ನೆಗೆಟಿವ್ ಇದೆ. ಸೊ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಖಂಡಿತ ಈ ಸ್ಟಾಕಲ್ಲಿ ಏನು ಬಂದಿಲ್ಲ. ನೋಡ್ಬೋದು, ಎರಡ್ ಸಾವಿರದ ಹದಿಮೂರಿಂದ ಇದೆ, ಬಟ್ ಅಂತ ರಿಟರ್ನ್ಸ್ ಏನು ಜನರೇಟ್ ಆಗಿಲ್ಲ. ಡಿಮರ್ಜ್ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. Next J T L industries ನೋಡ್ಬೋದು, ನಿನ್ನೆ ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕೊನೆಯಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಅಪ್ಡೇಟ್ಸ್ ಬಂದಿದೆ. ಸೊ ಹೈಯೆಸ್ಟ್ ಎವರ್ ವಾಲ್ಯೂಮ್ಸ್ ಕಂಡು ಬಂದಿದೆ ಬಿಸ್ನೆಸ್ ಅಲ್ಲಿ. ಇಯರ್ ಆನ್ ಇಯರ್ ಚೆಕ್ ಮಾಡಿದ್ರೆ ಸೇಲ್ಸ್ ವಾಲ್ಯೂಮ್ಸ್ ನ ಫಾರ್ಟಿ ಟೂ ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಆ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ನಿನ್ನೆ ಕೂಡ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಅಂತ. ಹಾಗೆ ನಾವು ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ A U small finance bank. A U small finance bank ಬಗ್ಗೆ ಹಿಂದೆ fin care small finance bank ಅನ್ನ ಮರ್ಜ್ ಮಾಡ್ಕೊಳ್ಳೋದ್ರ ಬಗ್ಗೆ ಅಪ್ಡೇಟ್ಗಳು ಹಿಂದೆ ಬಂದಿದ್ದು, ಈಗ ಅದ್ರ ಬಗ್ಗೆ ಅಪ್ರೂವಲ್ ಅನ್ನ ಕಂಪನಿ ಕೊಟ್ಟಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ fin care small finance bank ಅನ್ನ A U small finance bank ಅಲ್ಲಿ ಮರ್ಜ್ ಮಾಡ್ಕೊಳ್ಳಿಕ್ಕೆ. ಸೊ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಬರ್ಬೋದು ಅಂತ. ಮೂವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ನಿನ್ನೆ ಅಂತೂ ಫೋರ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನಿನ್ನೆ almost ninety percent of the ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. Because ಒಳ್ಳೆ ಮೊಮೆಂಟಮ್ ಇತ್ತು ನಿನ್ನೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಇವತ್ತು A U small finance bank ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ N M D C. So N M D C ನಲ್ಲಿ ಫೈವ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿತ್ತು ನಿನ್ನೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ಕಂಪನಿ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಆಗಿದೆ. ಬಟ್ ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಡೌನ್ ಪರ್ಫಾರ್ಮೆನ್ಸ್ ಇದೆ. Four point eight four metric ton ಇಂದ three point nine six metric ಟನ್ಗೆ ಇಳಿದಿದೆ ಕಂಪನಿಯ ವಾಲ್ಯೂಮ್ಸ್. ಸೊ ಇದು ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಎನ್ ಎಂ ಡಿ ಸಿ ನಲ್ಲಿ. Next B D L. B D L ಗೆ ಸಂಬಂಧಪಟ್ಟಂತೆ ಕೂಡ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ. ಸೊ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ, ಅಂದ್ರೆ ಕಡಿಮೆ ಆಗಿದೆ ಹಿಂದಿನ ವರ್ಷಕ್ಕೆ ಡೇಟಾನ ಹೋಲಿಸಿದ್ರೆ. ಎರಡ್ ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಕೋಟಿಯಿಂದ ಎರಡ್ ಸಾವಿರದ ಮುನ್ನೂರು ಚಿಲ್ಲರೆ ಕೋಟಿಗೆ ಇಳಿದಿದೆ ಕಂಪನಿಯ ಸೇಲ್ಸ್. ಸೊ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಕಂಪನಿಯ ಆರ್ಡರ್ ಬುಕ್ ಡೀಟೇಲ್ಸ್ ಕೂಡ ರಿಲೀಸ್ ಆಗಿದೆ. ಅದು ಆಸ್ ಆಫ್ ಏಪ್ರಿಲ್ ಫಸ್ಟ್ ಹತ್ತೊಂಬತ್ತು ಸಾವಿರದ ನಾನೂರು ಕೋಟಿ ಆರ್ಡರ್ ಬುಕ್ ಇದೆ ಅನ್ನುವಂಥ ಡೇಟಾನ ಕಂಪನಿ ರಿಲೀಸ್ ಮಾಡಿದೆ. ಸೊ ಮೇ ಬಿ ಇದೇನಾದರೂ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುತ್ತಾ ಗೊತ್ತಿಲ್ಲ. ಯಾಕಂದ್ರೆ ಹತ್ತೊಂಬತ್ತು ಸಾವಿರ ಕೋಟಿ ಆರ್ಡರ್ ಬುಕ್ ಅಂತಂದ್ರೆ ಸ್ಟ್ರಾಂಗ್ ಆರ್ಡರ್ ಬುಕ್ ಅಂತಾನೆ ಹೇಳ್ಬೋದು. ಮೂವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಗೆ. ಸೊ ಎರಡು ಡೇಟಾ ರಿಲೀಸ್ ಆಗಿದೆ. ಸೊ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು ಕಂಪನಿಯನ್ನ. Next I R E D A ನಿನ್ನೆಂತೂ almost five percent circuit ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅಂದ್ರೆ ಲೋನ್ ಡಿಸ್ಬರ್ಸ್ಮೆಂಟ್ ಡೇಟಾ ರಿಲೀಸ್ ಆಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ. ಈಗ loan book outstanding twenty six point seven percent ಜಾಸ್ತಿ ಆಗಿದೆ year on year. Over all ಒಳ್ಳೆ ಪಾಸಿಟಿವ್ ಡೇಟಾನೇ ಪ್ರೆಸೆಂಟ್ ಮಾಡಿದೆ ಲೋನ್ ಔಟ್ಸ್ಟ್ಯಾಂಡಿಂಗ್ ಹಾಗೂ ಡಿಸ್ಬರ್ಸ್ಮೆಂಟ್ ಬಗ್ಗೆ. ಸೊ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಕಂಟಿನ್ಯೂ ಆಗುತ್ತೆ ಅಂತ. ನಿನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಇವತ್ತು ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಇಲ್ವಾ ಅನ್ನೋದನ್ನ ಅಬ್ಸರ್ವ್ ಮಾಡಿ. ಬಟ್ ಬಂದಿರೋದಂತೂ ಪಾಸಿಟಿವ್ ಅಪ್ಡೇಟ್ ಕಂಪನಿಗೆ. ನೆಕ್ಸ್ಟ್ ಯೂನೋ ಮಿಂಡಾ. ಯೂನೋ ಮಿಂಡಾಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ, ಒಂದು ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಹೋಂಡಾ ಕಂಪನಿಗೆ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡಿದೆ, ಎಸ್ಪೆಷಲಿ ಆಯಿಲ್ ಟ್ಯಾಂಕ್ಗೆ ಸಂಬಂಧಪಟ್ಟಂತೆ. ಅಲ್ಲಿ ಕೆಲವೊಂದು ಸಮಸ್ಯೆಗಳು ಕಂಡು ಬಂದಿದೆ. ಅದಕ್ಕಾಗಿ ಕೆಲವು ಮಾಡೆಲ್ಗಳನ್ನ ರೀಕಾಲ್ ಮಾಡಿದೆ ಕಂಪನಿ. ಸೊ ಈ ರೀಕಾಲ್ ಇಂದ ಸುಮಾರು ಎಪ್ಪತ್ತಾರು ಕೋಟಿ ಕಂಪನಿಗೆ ಲಾಸ್ ಆಗ್ಬೋದು ಅನ್ನೋಂತ ನ್ಯೂಸ್ ಬಂದಿದೆ ಯೂನೋ ಮಿಂಡಾಗೆ. ಸೊ ಆ ಒಂದು ಕಾರಣಕ್ಕೆ ಯೂನೋ ಮಿಂಡಾ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಒಳ್ಳೆ ಕಂಪನಿ, ಆಟೋ ಆನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇವೆಲ್ಲನೂ ಕೂಡ ಆಗ್ತಾ ಇರುತ್ತೆ, ಅದರಲ್ಲೇನು ವಿಶೇಷತೆ ಇರೋದಿಲ್ಲ. ಕೆಲವು ಸಲ ಕೆಲವು ಪ್ರಾಬ್ಲಮ್ಗಳು ಬರ್ತಾ ಇರುತ್ತೆ, ಎಸ್ಪೆಷಲಿ ಆಯಿಲ್ ಲೀಕೇಜ್ ಸಮಸ್ಯೆ ಬರ್ತಾ ಇದೆ ಅನ್ನುವಂತ ಕಂಪ್ಲೇಂಟ್ಸ್ ಇದೆ ಅಂತೆ. ಸೊ ಆ ಕಾರಣಕ್ಕಾಗಿ ರೀಕಾಲ್ ಮಾಡಿದೆ ಕಂಪನಿ. ಸೊ ಈ ರೀತಿ ಸಾಕಷ್ಟು ಸಲ ಆಗ್ತಾ ಇರುತ್ತೆ. ಮೊನ್ನೆ ತಾನೇ ನಾವು ಮಾರುತಿನಲ್ಲಿ ನೋಡಿದ್ವಿ, ವ್ಯಾಗನಾರ್ ಅಂಡ್ ಇನ್ನೊಂದು ಕಂಪನಿಯ ಸಾರಿ ಇನ್ನೊಂದು ವೇರಿಯಂಟ್ ನ ಹಲವಾರು ಕಾರ್ಗಳನ್ನ ರೀಕಾಲ್ ಮಾಡಿತ್ತು ಮಾರುತಿ ಕೂಡ. ಅದು ಕೂಡ ಹೀಗೆ ಸಮಸ್ಯೆ ಕಾರಣಕ್ಕೆ. ಈಗ ಯೂನೋ ಮಿಂಡಾ ಎಸ್ಪೆಷಲಿ ಹೊಂಡಾದಲ್ಲಿ ಬಂದಿರೋ ಅಂತವು ಇವು. ಹಾಗೆ ಕೆಲವರು ನಿನ್ನೆ ಕಮೆಂಟ್ ಸೆಕ್ಷನ್ ಅಲ್ಲಿ ಯೂನೋ ಮಿಂಡಾ ಬಗ್ಗೆ ತಿಳಿಸಿ ಅಂತ ಹೇಳಿದ್ರೆ, ಸೊ ಈಗಾಗಲೇ ಲಾಸ್ಟ್ ವೀಕ್ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋ ನೋಡಿ ಒಂದ್ಸಲ ಗೊತ್ತಾಗುತ್ತೆ ಕಂಪನಿ ಬಗ್ಗೆ. ಇಲ್ಲಿದೆ ನೋಡ್ಬೋದು ಆ video, best E V multi bagger six days ago ಮಾಡಿರುವಂತ ವಿಡಿಯೋ. ಇದರಲ್ಲಿ ಈಗಾಗಲೇ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಮೂವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ company. In case one year performance ಅನ್ನು ನೋಡಿದ್ರೆ ನಲವತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ three hundred and eight percent maximum performance ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಯೂನೋ ಮಿಂಡಾ. ಇವತ್ತು ಅಬ್ಸರ್ವ್ ಮಾಡಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ. ನೆಕ್ಸ್ಟ್ ಝೊಮ್ಯಾಟೊ. ಝೊಮ್ಯಾಟೊದಲ್ಲಿ ನಿನ್ನೆ ಒನ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಅಗೇನ್ ಒಂದು ನೆಗೆಟಿವ್ ನ್ಯೂಸ್ ಬಂದಿದೆ ಕಂಪನಿಗೆ. ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಇಂದ ಟ್ಯಾಕ್ಸ್ ನೋಟಿಸ್ ಬಂದಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳರವರೆಗಿನ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ ನೂರ ಎಂಬತ್ನಾಲ್ಕು ಕೋಟಿ tax demand G S T department ಇಂದ ಬಂದಿದೆ. ಆ ಕಾರಣಕ್ಕಾಗಿ ಝೊಮ್ಯಾಟೊ ಕೂಡ ಸುದ್ದಿಯಲ್ಲಿರುತ್ತೆ. ನೆಗೆಟಿವ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ನೂರ ಎಂಬತ್ನಾಲ್ಕು ಕೋಟಿ ಟ್ಯಾಕ್ಸ್ ಪೇ ಮಾಡಬೇಕಾದ್ರೆ ಕಷ್ಟ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಕಂಪನಿ ಪ್ರಾಫಿಟಬಲ್ ಬರ್ತಾ ಇರುವಂತ ಕಂಪನಿ, ಅಂತ ಸಮಯದಲ್ಲಿ ಈ ರೀತಿ ಬರೋದು ಖಂಡಿತ ಪಾಸಿಟಿವ್ ನ್ಯೂಸ್ ಅಲ್ಲ. ಬಟ್ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗಂತ ನೋಟಿಸ್ ಬಂದ ತಕ್ಷಣ ಅವ್ರು ಪೇ ಮಾಡ್ತಾರೆ ಅಂತ ಏನಲ್ಲ, ಇವರು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಕೂಡ ಕೊಡ್ತಾರೆ, ನಂತರ ಅದನ್ನ ಅನಾಲಿಸಿಸ್ ಮಾಡ್ತಾರೆ, ತಿರ್ಗಾ ಆಮೇಲೆ ಡಿಸಿಷನ್ ತಗೊಳ್ಳೋದು. ನೋಡೋಣ ಯಾವ ರೀತಿ ಅಪ್ಡೇಟ್ಗಳು ಮುಂದುವರೆದು ಬರ್ತವೆ ಅಂತ. ಇವತ್ತು ಅಬ್ಸರ್ವ್ ಮಾಡ್ಬೋದು ಸ್ಟಾಕ್ ಅನ್ನು. ನೆಕ್ಸ್ಟ್ ಇನ್ಫೋಸಿಸ್. ಇನ್ಫೋಸಿಸ್ಗೂ ಕೂಡ ಅಗೇನ್ ಮುನ್ನೂರ ನಲವತ್ತೊಂದು ಕೋಟಿ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ. ಸುಮಾರು ಕಂಪನಿಗಳಿಗೆ ಟ್ಯಾಕ್ಸ್ ಡಿಮಾಂಡ್ ಬರ್ಲಿಕ್ಕೆ ಶುರುವಾಗಿದೆ. ಅದರಲ್ಲೂ ಎಸ್ಪೆಷಲಿ ಹಳೆ ಡೇಟಾ ಎಲ್ಲ ಕೆದಕಿ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನೋಟಿಸ್ ಗಳನ್ನ ಕೊಡ್ತಾ ಇದೆ.
ಹಾಗಾಗಿ ಇನ್ಫೋಸಿಸ್ ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡುವುದು. ನಿನ್ನೆ ಕೂಡ ಸುದ್ದಿಯಲ್ಲಿತ್ತು, ನಿಮಗೆ ಗೊತ್ತಿದೆ. ಕಾರಣ ಈಗಾಗಲೇ ಡೀಟೇಲ್ ವಿಡಿಯೋ ಮಾಡಿದ್ದೀನಿ ಮೊನ್ನೆನೆ. ಹಾಗೆ ಇವತ್ತು ಇನ್ನೊಂದು ನೋಟಿಸ್ ಬಂದಿದೆ, ನೋಡೋಣ ಯಾವ ರೀತಿ ಸ್ಟಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, as of now fifty seven points down ಅಲ್ಲಿ ಟ್ರೇಡ್ ಆಗ್ತಿದೆ. ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಾ ಇದೆ. ಈಗ ತಾನೇ ಫಿಫ್ಟಿ ಪಾಯಿಂಟ್ಸ್ ಪಾಸಿಟಿವ್ ಇತ್ತು, ಈಗ ಫಿಫ್ಟಿ ಪಾಯಿಂಟ್ಸ್ ನೆಗೆಟಿವ್ ಹೋಯ್ತು. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇದರಲ್ಲಿ ಕಂಡು ಬರುತ್ತೆ ಅಂತ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಅನ್ನು ನೋಡಿದ್ರೆ ಆಸ್ ಆಫ್ now positive ಆಗಿ ಟ್ರೇಡ್ ಆಗ್ತಿದೆ ಏಷ್ಯನ್ ಮಾರ್ಕೆಟ್ಸ್ ನೋಡಬಹುದು. ಸೊ ಇದೊಂದು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಟ್ಟರು ಕೊಡಬಹುದು. ಬಟ್ ಗಿಫ್ಟ್ ನಿಫ್ಟಿಯಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಆಸ್ ಆಫ್ now negative ಇದೆ. ಇನ್ ಕೇಸ್ ಇದೇ ರೀತಿ ನೆಗೆಟಿವ್ ಒಂಬತ್ತು ಕಾಲ್ವರೆಗೂ ಕಂಟಿನ್ಯೂ ಆದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಕೂಡ ಡೌನ್ ಅಲ್ಲಿ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಇಲ್ಲ ಏನಾದರೂ ರಿವರ್ಸಲ್ ಬಂದ್ರೆ ಸೊ ಮೇ ಬಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಂದ್ರೆ ಓಪನಿಂಗ್ ಪಾಸಿಟಿವ್ ಇದ್ರು ಇರಬಹುದು. As of now negative indication ಇದೆ. ಸರಿ ಗೆಳೆಯರಿ, ಹಾಗೆ ಡ್ಯೂರಿಂಗ್ the market ಏನಾದರೂ ಅಪ್ಡೇಟ್ಸ್ ಇದ್ರೆ ಟ್ವಿಟರ್ ಅಲ್ಲಿ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಇನ್ಸ್ಟಾಗ್ರಾಮ್ ನ ಲಿಂಕ್ ಇಲ್ಲಿದೆ, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿರೋರು ಫಾಲೋ ಮಾಡಬಹುದು, ಟ್ವಿಟರ್ ಯೂಸ್ ಮಾಡ್ತಿರೋರು ಟ್ವಿಟರ್ ಅಲ್ಲಿ ಕೂಡ ಫಾಲೋ ಮಾಡಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.